ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಅಂತ ಚಾನಲ್ ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಒಂದು ಲಕ್ಕಿ ಅಂತಾರೆ, ಲಕ್ಲಿ ಅಂತಾರೆ, ಲಕ್ಕಿ ಅಂತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರ್ತಾರೆ ಗೊತ್ತು. ಇದರಲ್ಲಿ ಎರಡಿದೆ, ಒಂದು ರೆಡ್ ಕಲರ್, ಇನ್ನೊಂದು ವೈಟ್ ಕಲರು. ಆದರೆ ಕಲರ್ಗಿಂತ ಅವು ಸೊಪ್ಪು, ಹೂವು ಮತ್ತು ಬೇರು ಎಲ್ಲ ರೀತಿಯಲ್ಲೂ ನಮಗೆ ಬೇಕಾಗುವಂತಹ ಗಿಡ ಇದು. ಇದು ಪೇಯ್ನ್ ಕಿಲ್ಲರ್, ಎಲ್ಲ ರೀತಿಯ ಪೇಯ್ನನ್ನು ತೆಗೆಯೋ ಶಕ್ತಿ ಇದಕ್ಕಿದೆ. ಒಂದಿಷ್ಟು ಸೊಪ್ಪನ್ನು ಕಿತ್ಕೊಂಡೋಗಿ ಅದಂತ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಸ್ವಲ್ಪ ಒಂದು 10-20 ml ಕುಡಿದು ಇನ್ನು ಉಳ್ಕಿದ್ದನ್ನು ಸ್ವಲ್ಪ ಇದಕ್ಕೆ ಹಾಕಿ ಬಟ್ಟೆ ಹಾಕಿ ಅದು ಕಾವು ಕೊಡ್ತಾ ಬಂದರೆ, ಅಂದರೆ that means ಶಾಖ ಕೊಡ್ತಾ ಬಂದರೆ ಅದೇನಾಗುತ್ತೆ, ಆ ಪೇಯ್ನ್ ಕಿಲ್ಲರಾಗಿ ಇದು ಕೆಲಸ ಮಾಡ್ತದೆ. ಮತ್ತು ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಮಾಡ್ಬೋದಂದರೆ ಈ ಸೊಪ್ಪು ಒಂದು ಅರ್ಧ ಕೆ ಜಿ ಎಳ್ಳೆಣ್ಣೆ ಒಂದು ಬಾಣಲಿಲಿ ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಕಾಯಿಸಿದ ಫುಲ್ಲು ಮೆಲ್ಟ್ ಆದಮೇಲೆ ಅದನ್ನು ಶೋಧಿಸ್ಕೊಂಡು ಆ ಎಣ್ಣೆನ ಅಪ್ಲೈ ಮಾಡ್ಕೊಂಡ್ಬಂದರೆ ಅದು ಸಹ ಪೇಯ್ನ್ ಕಿಲ್ಲರಾಗಿ ಪರಿವರ್ತನೆ ಆಗುತ್ತೆ. ಮತ್ತೇನಪ್ಪ ಇನ್ನೊಂದೇನಪ್ಪ ಅಂದರೆ ಈ ಬೆರಡು ಸಹ ನಮಗೆ ಕಷಾಯವಾಗಿ ಉಪಯೋಗ ಬರ್ತದೆ. ಮತ್ತು ಬೇರು, ಇದರ ಬೇರಿದೆಯಲ್ಲ, ಆ ಬೇರು ಈ ಬಿಳಿ ಕೂದಲಿದ್ದರೆ ಆ ಬೇರಿನ ಒಂದು ಕಷಾಯವನ್ನು ಆ ಕೂದಲಿಗೆ ಅಪ್ಲೈ ಮಾಡ್ಕೊತ ಬಂದರೆ ಅದು ಕಪ್ಪಗಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ, ಅಷ್ಟು ಉಪಯೋಗಗಳು ಈ ಗಿಡದಲ್ಲಿದೆ ಸ್ನೇಹಿತರೆ. ಇದೇನು ಬೀಜ ಹಾಕ್ಬೇಕಂತೇನಿಲ್ಲ, ಒಂದು ಕೊಂಬು ಮಳೆ ಬಂದಾಗ ಒಂದು ಕೊಂಬೆತ್ಕೊಂಡು ನಾಟ್ಕೊಂಡ್ರೆ ಸಾಕು, ನೆಟ್ಕೊಂಡ್ರೆ ಸಾಕು, ಅದು ದೊಡ್ಡ ಗಿಡವಾಗಿ ಮರವಾಗಿ ಹಬ್ಬಿಕೊಳ್ಳುತ್ತಿದ್ದು. ಇದು ನಮಗೆ ಅನೇಕ ರೀತಿಯ ಕಾಯಿಲೆಗಳಿಗೆ, ಅನೇಕ ರೀತಿಯ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಪ್ರತಿಯೊಂದಕ್ಕೂ ಒಂದು ಸಹಕಾರಿಯಾಗುತ್ತೆ. ಇದನ್ನು ಪ್ರತಿಯೊಬ್ಬರು ಬಳಸ್ಕೋಬೇಕು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಈ ರಾಸಾಯನಿಕವನ್ನು ಬಿಟ್ಟು ಈ ಒಂದು ಗಿಡ ಮರವನ್ನು ನಾವು ಅವಲಂಬಿಸಿಬಿಟ್ರೆ ನಮ್ಗೆ ಯಾವ ಕಾಯಿಲೆಗಳು ರೋಗಗಳು ಬರಲ್ಲ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.